ಅರುಣ್ ಕುಮಾರ್ ಪುತ್ತಿಲ ಅಭಿಮಾನಿಗಳು ಅರುಣ್ ಪುತ್ತಿಲ್ರವರ ಜೊತೆಗೆ ಇರುವಂತದ್ದು ಹಣದ ಅಪೇಕ್ಷೆ, ಅಧಿಕಾರದ ಅಪೇಕ್ಷೆ ಅಥವಾ ಇನ್ನೇನು ನಮಗೆ ಅವರಿಂದಾಗಿ ಲಾಭ ಸ್ವಂತ ವಿಚಾರಕ್ಕೆ ಆಗ್ತದೆ ಅಂತ ಹೇಳುವ ಕಾರಣಕ್ಕೆ ಬೇಕಾಗಿ ಅರುಣ್ ಕುಮಾರ್ ಪುತ್ತಿಲ ಅಭಿಮಾನಿಗಳು ಅರುಣ್ ಕುಮಾರ್ ಪುತ್ತಿಲ್ರವರ ಜೊತೆಗೆ ಇದ್ದಂತದ್ದು ಅಲ್ಲ, ಇರುವಂತದ್ದು ಅಲ್ಲ ಅನ್ನುವಂಥದ್ದು ನನ್ನ ಭಾವನೆ. ಸೊ ಅರುಣ್ ಕುಮಾರ್ ಪುತ್ತಿಲ್ರವರಿಂದಲೇ ಇವತ್ತು ಲೋಕದಲ್ಲಿ ಬೆಳಕಿಗೆ ಬಂದಿರತಕ್ಕಂಥವರೇ ಅರುಣ್ ಕುಮಾರ್ ಪುತ್ತಿಲ್ರವರ ಬಗೆಗೆ ಇವತ್ತು ಬಾಂಬನ್ನ ಇಟ್ಟು ಹೊಡಿಸ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಅಥವಾ ಅವರು ಹೇಳಿದ ರೀತಿಯಲ್ಲೇ ಅರುಣ್ ಕುಮಾರ್ ಪುತ್ತಿಲ್ರವರು ಇವತ್ತು ತೊಡಗಿಸಿಕೊಳ್ತಾ ಇರ್ತಿದ್ರೆ ಈ ಬಾಂಬು ಹೊಡಿತಾ ಇರ್ಲಿಲ್ಲ, ಟುಸ್ ಆಗ್ತಿತ್ತು. ಭಾರತೀಯ ಜನತಾ ಪಾರ್ಟಿ ಜೊತೆಗೆ ಅವರಿಗಿದ್ದಂತಹ ಒಂದು ಕೋಪವನ್ನ ಹೊರಹಾಕುವುದಕ್ಕೆ ಬೇಕಾಗಿ ಅರುಣ್ ಕುಮಾರ್ ಪುತ್ತಿಲ್ರವರನ್ನ ಅವತ್ತು ಬೆಂಬಲಿಸಿದ್ದು ಅಂತ ಹೇಳುವಂಥದ್ದು ಇವತ್ತು ಭಾಸ ಆಗ್ತಾ ಇದೆ. ಆ ಪುತ್ತೂರಿನಲ್ಲಿ ಯಾವುದೇ ಒಬ್ಬ ವ್ಯಕ್ತಿಗೆ ಯಾವ ಸಂದರ್ಭದಲ್ಲಿ ತೊಂದರೆಗಳು ಆಗ್ಲಿ, ಅದು ಇವತ್ತು ನಿನ್ನೆ ಅಲ್ಲ, ಧಾರ್ಮಿಕವಾದ ವಿಚಾರದ ಮುಖಾಂತರವೇ ಏನಾದ್ರೂ ಪ್ರಾಬ್ಲಮ್ಸ್ಗಳು ಬಂತು ಅಂತ ಹೇಳಿದಾಗ ಮೊದಲು ಅಲ್ಲಿರುವಂತಹ ಹೆಸರು ಅರುಣ್ ಕುಮಾರ್ ಪುತ್ತಿಲ. ಸೊ ರಸ್ತೆಗಳಲ್ಲಿ ಆಗ್ತಕ್ಕಂಥ ಆಕ್ಸಿಡೆಂಟ್ಗಳು ಆದಾಗ ಅಲ್ಲಿ ಮೊದಲಿಗೆ ಹೋಗಿ ಆಸ್ಪತ್ರೆಗೆ ಸೇರಿಸ್ತಕ್ಕಂಥ ಕೆಲಸವನ್ನ ಮಾಡುವಂತಹ ವ್ಯಕ್ತಿ ಶ್ರೀಯುತ ಅರುಣ್ ಕುಮಾರ್ ಪುತ್ತಿಲ. ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ VJ Vikhyath digital media. ಇವತ್ತಿನ ಒಂದು ಹೊಸ ವಿಡಿಯೋಗೆ ಸ್ವಾಗತ ನಿಮಗೆಲ್ಲರಿಗೂ ಕೂಡ. ಆ, ಸ್ವಲ್ಪ ಔಟ್ ಸೈಡಲ್ಲಿ ಇದ್ದೀನಿ, ಅಂದರೆ ನಾರ್ತ್ ಸೈಡಲ್ಲಿ, ಅಂದರೆ ವಾರಣಾಸಿಯಲ್ಲಿ ನಾನಿದ್ದೇನೆ ಇವಾಗ. ಕಳೆದ ಕೆಲವು ದಿನಗಳಿಂದ ಕೆಲವೊಂದು ವಿಡಿಯೋಗಳನ್ನು, ನ್ಯೂಸ್ಗಳನ್ನು ನೋಡ್ತಾನೆ ಇದ್ದೇನೆ. ಸೊ ಮಾತಾಡಬೇಕು ಅಂತಲೇ ಅನ್ಸು ಅನ್ಸಿತ್ತು ನನಗೆ ಈ ಸಂದರ್ಭದಲ್ಲಿ, ಅದಕ್ಕೋಸ್ಕರ ಮಾತಾಡೋದಕ್ಕೆ ನಿಮ್ಮ ಮುಂದೆ ಬಂದಿದ್ದೇನೆ. ಆ, ಇಲ್ಲಿ ಮತ್ತೊಬ್ಬರ ಬಗ್ಗೆ ದೂಷಣೆ ಅಥವಾ ಒಬ್ಬರ ಪರ ಅಂತ ಜಾಸ್ತಿ ಅಂತ ಏನಲ್ಲ, ಬಟ್ ನನಗೆ ಒಬ್ಬ ವ್ಯಕ್ತಿಯ ಬಗ್ಗೆ ಇದ್ದಂತಹ ಅಭಿಮಾನವನ್ನ ನಿಮ್ಮ ಮುಂದೆ ವ್ಯಕ್ತಪಡಿಸೋದಕ್ಕೆ ಬೇಕಾಗಿ ನಾನು ಬಂದಿರುವಂಥದ್ದು. ಸೊ ಅವ್ರ ಜೊತೆ ಎಷ್ಟು ಜನ ಇದ್ದಾರೆ, ಅವರ ಹಿಂಬಾಲಕರು ಎಷ್ಟಿದ್ದಾರೆ, ಅಥವಾ ಅವರ ಸಪೋರ್ಟರ್ಸ್ ಎಷ್ಟಿದ್ದಾರೆ, ಅಭಿಮಾನಿಗಳು ಎಷ್ಟಿದ್ದಾರೆ, ಇದೆಲ್ಲ ಕೂಡ ಒಂದು ಒಂದು ಒಂದೊಂದು ಕಡೆಗಿಡೋಣ. ಸೊ ನಾನು ಮಾತಾಡ್ಲಿಕ್ಕೆ ಇವತ್ತು ಬಂದಿರುವಂಥ ವಿಚಾರ ಯಾವುದು ಅಂತ ಹೇಳಿದ್ರೆ, ಶ್ರೀಯುತ ಅರುಣ್ ಕುಮಾರ್ ಪುತ್ತಿಲ್ರವರ ಬಗ್ಗೆ ನಡೀತಿರ್ತಕ್ಕಂತಹ ಒಂದಷ್ಟು ವಿದ್ಯಮಾನಗಳ ಬಗ್ಗೆ, ಫೋನ್ ಕಾಲ್, ಅದರಲ್ಲಿ ಸಂತ್ರಸ್ತೆ, ಇನ್ನೇನೋ ತೊಂದರೆಗಳು, ಹಾಗಾಗಿದೆ ಹೀಗಾಗಿದೆ ಅಂತ ಹೇಳುವಂಥದ್ದು. ಸೊ ಇಷ್ಟು ದಿನ ಇಲ್ಲದಂತಹ ವಿಚಾರ ಈಗ ಲೀಕ್ ಆಗಿದೆ. ಸೊ ಎಲ್ಲರೂ ಕೂಡ ಇದರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಭಾರತೀಯ ಜನತಾ ಪಾರ್ಟಿಯ ಮುಖಂಡನಿಂದ ಈ ರೀತಿಯ ವರ್ತನೆ, ಹೀಗೆಲ್ಲ ಬೇರೆ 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 ವಿಚಾರಗಳೆಲ್ಲ ನೋಡ್ತಾ ಇದ್ದಾವೆ. ಒಂದು ಕಡೆಯಲ್ಲಿ ಎಫ್ ಐ ಆರ್ ದಾಖಲು, ಸೊ ಕೋರ್ಟ್ನಿಂದ ಕೂಡ ಮುಂದಿನ ವಿಚಾರಣೆಯವರೆಗೆ ರಿಲೀಫ್ ಅನ್ನು ಕೊಟ್ಟಿರ್ತಕ್ಕಂತಹದ್ದು.
ಮತ್ತೊಂದು ಕಡೆಯಲ್ಲಿ ನ್ಯೂಸ್ ಅನ್ನು ನೋಡ್ತಾ ಇದ್ರೆ ಸಂತ್ರಸ್ತೆ ಹಾಸ್ಪಿಟಲ್ಗೆ ಏನು ಹೋಗಿ ಮುಂದಿನ ಕಾರ್ಯಗಳೇನಾಗಬೇಕು ಇದೆಲ್ಲ ನೋಡುವಂಥದ್ದು. ಸೊ ಇದೆಲ್ಲ ಏನ್ ಬೇಕಾದ್ರೆ ಇರಲಿ, ಅರುಣ್ ಕುಮಾರ್ ಪುತ್ತಿಲ ಅಂತ. ಸೊ ನಾನು ನೋಡಿರುವ ಮಟ್ಟಿಗೆ ಅರುಣ್ ಕುಮಾರ್ ಪುತ್ತಿಲರವರ ಪರ್ಸನಲ್ ವಿಷಯಗಳು ಎಷ್ಟಿದೆ ಏನಿದೆ ಅದ್ರಲ್ಲಿ ನಮಗೆ ಗೊತ್ತಿಲ್ಲ, ಅದರ ಬಗ್ಗೆ ಕೋರ್ಟ್ ನ್ಯಾಯಾಂಗ ವ್ಯವಸ್ಥೆಗಳು ನೋಡ್ಕೊಳ್ತದೆ. ಆದ್ರೆ ಪುತ್ತೂರು ಅಂತ ಬಂದಾಗ ಅದು ಹತ್ತೂರನ್ನ ಕಾಯ್ತಕ್ಕಂಥ ದೊರೆ ಇರುವಂತ ಊರು ಪುತ್ತೂರಿನ ಮಹಾಲಿಂಗೇಶ್ವರ ದೇವರು. ಆ ಪುತ್ತೂರಿನಲ್ಲಿ ಯಾವುದೇ ಒಬ್ಬ ವ್ಯಕ್ತಿಗೆ ಯಾವ ಸಂದರ್ಭದಲ್ಲಿ ತೊಂದರೆಗಳು ಆಗ್ಲಿ, ಅದು ಇವತ್ತು ನಿನ್ನೆ ಅಲ್ಲ, ಅವರ ಜೀವನದ ಅರುಣ್ ಕುಮಾರ್ ಪುತ್ತಿಲರವರ ಜೀವನದ ಕಳೆದ ಮೂವತ್ತು ಮೂವತ್ತೈದು ವರ್ಷಗಳ ಒಂದು ಅವಧಿಯಲ್ಲಿ, ಈ ಒಂದು ಸಾಮಾಜಿಕವಾಗಿ ತೊಡಗಿಸಿಕೊಂಡಿರ್ತಕ್ಕಂಥ ಅವಧಿಯಲ್ಲಿ ತೊಂದರೆಗಳು ಆದಾಗ ಅಥವಾ ಆ ಧಾರ್ಮಿಕವಾದ ವಿಚಾರದ ಮುಖಾಂತರವೇ ಏನಾದ್ರೂ ಪ್ರಾಬ್ಲಮ್ಸ್ಗಳು ಬಂತು ಅಂತ ಹೇಳಿದಾಗ ಮೊದಲು ಅಲ್ಲಿರುವಂತಹ ಹೆಸರು ಅರುಣ್ ಕುಮಾರ್ ಪುತ್ತಿಲ. ಸೊ ರಸ್ತೆಗಳಲ್ಲಿ ಆಗ್ತಕ್ಕಂಥ ಆಕ್ಸಿಡೆಂಟ್ಗಳು ಆದಾಗ ಅಲ್ಲಿ ಮೊದಲಿಗೆ ಹೋಗಿ ಆಸ್ಪತ್ರೆಗೆ ಸೇರಿಸ್ತಕ್ಕಂಥ ಕೆಲಸವನ್ನ ಮಾಡುವಂತಹ ವ್ಯಕ್ತಿ ಶ್ರೀಯುತ ಅರುಣ್ ಕುಮಾರ್ ಪುತ್ತಿಲ. ಸೊ ಹೀಗಿದ್ದಾಗ ಈ ಅರುಣ್ ಕುಮಾರ್ ಪುತ್ತಿಲರವರ ಬಗ್ಗೆ ಒಂದು ಅಮೋಘವಾಗಿರುವಂತಹ ಅಭಿಮಾನಿ ಬಳಗಗಳಿದೆ. ಅದಕ್ಕಾಗಿ ಕಳೆದ ಬಾರಿ ವಿಧಾನಸಭೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯಿಂದ ನಿಮಗೆ ಅವಕಾಶ ಸಿಗದಿದ್ರು ಕೂಡ ಆ ಪಕ್ಷೇತರರಾಗಿ ನಿಂತು ನಿಮ್ಮನ್ನು ಗೆಲ್ಲಿಸ್ತೇವೆ ಅಂತ ಹೇಳುವ ನಿಟ್ಟಿನಲ್ಲಿ ಅವರು ಪಕ್ಷೇತರರಾಗಿ ವಿಧಾನಸಭಾ ಚುನಾವಣೆಯಲ್ಲಿ ನಿಂತರು, ದ್ವಿತೀಯ ಸ್ಥಾನವನ್ನ ಪಡ್ಕೊಂಡ್ರು. ಆ ನಂತರದಲ್ಲಿ ಬೆಳವಣಿಗೆ ಶ್ರೀನಿವಾಸ ಕಲ್ಯಾಣವಾಯಿತು. ಆ ನಂತರದಲ್ಲಿ ಈ ಇಷ್ಟರವರೆಗೂ ಕೂಡ ಅವರಲ್ಲಿ ಒಂದಷ್ಟು ತಂಡ ಇತ್ತು. ಆ ತಂಡದ ಒಳಭಾಗದಲ್ಲಿದ್ದವರು ಭಾರತೀಯ ಜನತಾ ಪಾರ್ಟಿಯ ಪಕ್ಷವನ್ನ ಅಥವಾ ಪಕ್ಷದ ಒಳಭಾಗದಲ್ಲಿದ್ದಂತಹ ಕೆಲವೊಂದು ನಾಯಕರ ನಡೆಗಳಿಂದ ಬೇಸತ್ತು ಈ ರೀತಿ ಪುತ್ತಿಲ ಪರಿವಾರ ಅನ್ನುವಂಥ ಸಂಘಟನೆ ಮಾಡೋದಕ್ಕೆ ಬೇಕಾಗಿಯೇ ಅರುಣ್ ಕುಮಾರ್ ಪುತ್ತಿಲರವರ ಜೊತೆಗೆ ಇದ್ರು, ಸಹಕಾರ ಕೊಟ್ರು. ಅವರ ಜೊತೆಗೆ ಏನೆಲ್ಲ ಒಳ್ಳೆ ರೀತಿ ಬೆಳವಣಿಗೆಗಳನ್ನ ಮಾಡೋದಕ್ಕೆ, ಮತ್ತೆ ಪುತ್ತೂರು ಮಾತ್ರ ಅಲ್ಲ ಇಡೀ ಕರ್ನಾಟಕದಲ್ಲಿ ಒಂದು ಹೆಸರು ಮತ್ತೆ ಒಂದು ಪವರ್ ಅರುಣ್ ಕುಮಾರ್ ಪುತ್ತಿಲ ಅಂದ್ರೆ ಏನು ಅಂತ ಗೊತ್ತು ಮಾಡಿಸೋದಕ್ಕೆ ಕೂಡ ಅವರ ಜೊತೆಗೆ ಇದ್ದಂತ, ಅಂದ್ರೆ ಭಾರತೀಯ ಜನತಾ ಪಾರ್ಟಿಯಿಂದ ಬೇರ್ಪಟ್ಟು ಪುತ್ತಿಲ ಪರಿವಾರ ಮಾಡಿದಾಗ ಅವ್ರ ಜೊತೆ ನಿಂತವಂತವ್ರು ಇದ್ದಾರೆ. ಅಂದ್ರೆ ಒಂದು ಅರ್ಥದಲ್ಲಿ ಅರುಣ್ ಕುಮಾರ್ ಪುತ್ತಿಲ್ರವರಿಗೆ ಸಪೋರ್ಟ್ ಅನ್ನು ಕೊಡಬೇಕು, ಮತ್ತೊಂದು ಕಡೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಜೊತೆಗೆ ಅವರಿಗಿದ್ದಂತಹ ಒಂದು ಕೋಪವನ್ನ ಹೊರಹಾಕುವುದಕ್ಕೆ ಬೇಕಾಗಿ ಅರುಣ್ ಕುಮಾರ್ ಪುತ್ತಿಲ್ರವರನ್ನ ಅವತ್ತು ಬೆಂಬಲಿಸಿದ್ದು ಅಂತ ಹೇಳುವಂಥದ್ದು ಇವತ್ತು ಭಾಸ ಆಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಅರುಣ್ ಕುಮಾರ್ ಪುತ್ತಿಲ್ರವರ ಜೊತೆಗಿದ್ದೇ ಸಾಕಷ್ಟು ಮಂದಿ ಅವರು ಯಾರು ಅಂತ ಪುತ್ತೂರಲ್ಲಿ ಫೈಂಡ್ ಔಟ್ ಆಗಿದ್ದಾರೆ. ಅವ್ರಿಗೆ ಗೊತ್ತಿರ್ಬೋದು, ಅವರ ಕೆಲವೊಂದು ಜನರಿಗೆ ಅವರ ಬಗ್ಗೆ ಗೊತ್ತಿದ್ದಿರ್ಬೋದು, ಅಥವಾ ಒಂದಷ್ಟರ ಮಟ್ಟಿಗೆ ಪುತ್ತೂರಿನಲ್ಲಿ ಗೊತ್ತಿರ್ಬೋದು ಅವರ ವ್ಯಾಪಾರ ವ್ಯವಹಾರಗಳಿಂದ ಅಥವಾ ಇನ್ನಿತರ ಸಂಘಟನೆಗಳಲ್ಲಿ ಗುರುತಿಸಿಕೊಂಡಿದ್ದರಿಂದ. ಆದ್ರೆ ಇನ್ನಷ್ಟು ಜನರಿಗೆ ಪರಿಚಿತರಾಗಿರ್ತಕ್ಕಂಥವ್ರು ಅರುಣ್ ಕುಮಾರ್ ಪುತ್ತಿಲ್ರ ಅನ್ನುವಂತಹ ಹೆಸರಿನ ಜೊತೆಗೆ ಪುತ್ತಿಲ ಪರಿವಾರದಲ್ಲಿ ಕೆಲಸವನ್ನ ಮಾಡಿರುವ ಕಾರಣದಿಂದ. ಸೊ ಅರುಣ್ ಕುಮಾರ್ ಪುತ್ತಿಲ್ರವರಿಂದಲೇ ಇವತ್ತು ಲೋಕದಲ್ಲಿ ಬೆಳಕಿಗೆ ಬಂದಿರತಕ್ಕಂಥವರೇ ಅರುಣ್ ಕುಮಾರ್ ಪುತ್ತಿಲ್ರವರ ಬಗೆಗೆ ಇವತ್ತು ಬಾಂಬನ್ನ ಇಟ್ಟು ಹೊಡಿಸ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಹಾಗಿದ್ರೆ ಇವರಿಗೆ ಮೊದಲು ಗೊತ್ತಿರ್ಲಿಲ್ವಾ ಅರುಣ್ ಕುಮಾರ್ ಪುತ್ತಿಲ ಈ ರೀತಿ ಇದ್ದಾರೆ, ಅವ್ರ ಕಾಲಲ್ಲಿ ಮಾತಾಡಿದ್ದಾರೆ? ಆದ್ರೆ ಇವರು ಹೊರಭಾಗಕ್ಕೆ ಬಂದು ಭಾರತೀಯ ಜನತಾ ಪಾರ್ಟಿ ಜೊತೆಗೆ ಕೈ ಜೋಡಿಸಿದ ನಂತರ, ಅಂದ್ರೆ ನರೇಂದ್ರ ಮೋದಿ ಈ ರಾಷ್ಟ್ರದ ಪ್ರಧಾನಿ ಮತ್ತೊಮ್ಮೆ ಆಗಬೇಕು ಅಂತ ಹೇಳಿ ಸಪೋರ್ಟ್ ಕೊಟ್ಟಿರುವ ಕಾರಣದಿಂದ ಇವರಿಗೆ ಬಿಜೆಪಿಯ ಮೇಲೆ ಸಿಟ್ಟು ಬಂದು ಅರುಣ್ ಕುಮಾರ್ ಪುತ್ತಿಲ್ರವರು ಇನ್ನಷ್ಟು ಬಿಜೆಪಿಯಲ್ಲಿ ತನ್ನ ಕೆಲಸವನ್ನ ಮಾಡಿ ಬಿಜೆಪಿಯಲ್ಲಿ ಏನೋ ಒಂದು ಅಧಿಕಾರವನ್ನ ಮತ್ತೊಂದು ಪಡ್ಕೊಳ್ತಾರೆ ಅಂತ ಹೇಳುವ ಸಂದರ್ಭದಲ್ಲಿ ಇವರಲ್ಲಿ ಇದ್ದಂತಹ ರೆಕಾರ್ಡ್ ಅನ್ನುವಂತಹ ಬಾಂಬ್ ಅನ್ನು ಹೊಡಿಸುವಂತ ಕೆಲಸವಾಯಿತು. ಅಥವಾ ಅವರು ಹೇಳಿದ ರೀತಿಯಲ್ಲೇ ಅರುಣ್ ಕುಮಾರ್ ಪುತ್ತಿಲ್ರವರು ಇವತ್ತು ತೊಡಗಿಸಿಕೊಳ್ತಾ ಇರ್ತಿದ್ರೆ ಈ ಬಾಂಬ್ ಹೊಡಿತಾ ಇರ್ಲಿಲ್ಲ, ಟುಸ್ ಆಗ್ತಿತ್ತು. ಅಂದ್ರೆ ಅರುಣ್ ಕುಮಾರ್ ಪುತ್ತಿಲ್ರವರು ಅವರ ಹಿಂಬಾಲಕರು ಏನಿದ್ದಾರೆ ಅಥವಾ ಪುತ್ತಿಲ ಪರಿವಾರ ಅಂತೇಳಿ ಮಾಡುವಂತ ಸಂದರ್ಭದಲ್ಲಿ ಇದ್ದಂತಹ ಆ ವ್ಯಕ್ತಿಗಳು ಇದ್ದಾರೆ ಏನಿದ್ದಾರೆ, ಅವರು ಹೇಳಿರುವ ರೀತಿಯಲ್ಲಿ ಹೆಜ್ಜೆಯನ್ನು ಹಾಕಬೇಕಾಗಿತ್ತು. ನರೇಂದ್ರ ಮೋದಿ ಅವರನ್ನ ಪ್ರಧಾನಿ ಮಾಡುವಂತ ಉದ್ದೇಶದಿಂದ ಇವರು ಭಾರತೀಯ ಜನತಾ ಪಾರ್ಟಿಗೆ ಬರಬಾರದಿತ್ತು. ಬಂದ್ರೂ ಕೂಡ ಈ ಅರುಣ್ ಕುಮಾರ್ ಪುತ್ತಿಲ್ರವರು ಪುತ್ತಿಲ ಪರಿವಾರ ಮಾಡುವಂತ ಸಂದರ್ಭದಲ್ಲಿ ಸಾಕಷ್ಟು ಮಂದಿ ಬಿಜೆಪಿಯಿಂದ ನೋವನ್ನ ಅನುಭವಿಸಿಕೊಂಡು ಪುತ್ತಿಲ ಪರಿವಾರ ಅರುಣ್ ಕುಮಾರ್ ಪುತ್ತಿಲರು ಸಪೋರ್ಟ್ ಅನ್ನು ಕೊಟ್ಟಿದ್ದಾರೆ. ಇವರು ಏಕಾಏಕಿ ಬಿಜೆಪಿಗೆ ಹೋದಾಗ ನಾವೇನ್ ಮಾಡೋದು, ನಾವು ಅವರ ಜೊತೆಗೆ ಮುನಿಸು ಮಾಡಿಕೊಂಡಿದ್ದೇವೆ, ನಾವು ಬಿಜೆಪಿ ಅವರು ಸೆಟ್ ಮಾಡಿಕೊಂಡಿದ್ದೇವೆ, ನೀವು ಹೋದ್ರಿ ಅಂದ್ರೆ ನಾವು ಬರೋದಕ್ಕೆ ಆಗುತ್ತಾ ಅನ್ನುವಂತಹ ಒಂದು ಸಿಟ್ಟು ಕೂಡ ಇವರ ಮನಸ್ಸಿನ ಒಳಭಾಗದಲ್ಲಿ ಇತ್ತು. ಅದನ್ನ ಈ ರೀತಿಯಾಗಿ ಹೊರ ಹಾಕಿರ್ತಕ್ಕಂತಹದ್ದು ಇದೇ ಇದೆ. ಇಲ್ಲಿ ವಿಡಿಯೋ ಕಾಲ್ಗಳು ಅಥವಾ ಈ ರೆಕಾರ್ಡ್ಗಳು, ಕಾಲ್ಗಳು ಏನು ಇವಾಗ ತನಿಖೆಗಳಿದೆ ಅದಾಗಿದೆಯಲ್ವಾ ನಮಗೆ ಗೊತ್ತಿಲ್ಲ. ಬಟ್ ಒಳಗಿನ ನೋವನ್ನ ಹೊರಭಾಗದಲ್ಲಿ ಈ ರೀತಿ ಹೊರ ಹಾಕ್ತಾ ಇದ್ದಾರೆ. ಸೊ ಇಲ್ಲಿ ಮಾಡ್ಬೇಕಾಗಿದ್ದಂಥದ್ದು ಏನು ಅಂತ ಹೇಳಿದ್ರೆ, ನಮ್ಮ ಜೊತೆಗೆ ಭಾರತೀಯ ಜನತಾ ಪಾರ್ಟಿಯಿಂದ ಬೇರ್ಪಟ್ಟಿರುವ ಸಂದರ್ಭದಲ್ಲಿ ಜೊತೆಗೆ ನಿಂತವರ ಮನ ಓಲೈಕೆಯನ್ನ ಮಾಡಿ ಒಂದು ಸೈಲೆಂಟ್ ಆಗಿ ಒಂದು ವೇಳೆ ಕರೆದುಕೊಂಡು ಹೋಗಬಹುದಾಗಿತ್ತು, ಆದರೆ ಅದು ಆಗಿಲ್ಲ. ಆದ್ರೆ ಇವತ್ತು ಬಾಂಬ್ ಆಗಿ ಸಿಡಿತಾ ಇದೆ. ಸೊ ಸಣ್ಣ ಸೌಂಡ್ ಬಂದಿದೆ, ದೊಡ್ಡ ಸೌಂಡ್ ಆಗುವುದಕ್ಕಿಂತ ಮೊದಲು ಅರುಣ್ ಕುಮಾರ ಪುತ್ತಿಲ್ರವರು ಅರುಣೋದಯ ಅಂದ್ರೆ ಒಂದು ಬೆಳಕನ್ನ ಕೊಡ್ತಾರೆ. ಸೊ ಅರುಣದ ಉದಯ ಅಸ್ತ ಆಗುವುದಕ್ಕಿಂತ ಮೊದಲು ಅಭಿಮಾನಿಗಳೆಲ್ಲ ಜೊತೆಯಾಗಿ ಸೇರಿ ಒಂದು ಒಳ್ಳೆ ಡಿಸಿಷನ್ ಅನ್ನು ತೆಗೆದುಕೊಳ್ಳಿ. ಸೊ ಬೆಳೆಯುವಂತಹ ಹಂತದಲ್ಲಿ, ಎಲ್ಲರ ವಿಶ್ವಾಸವನ್ನು ಗಳಿಸ್ತಕ್ಕಂಥ ಹಂತದಲ್ಲಿ ಈ ರೀತಿಯಲ್ಲಿ ಮತ್ತೆ ಒಂದು ಎಡವಟ್ಟಾದ್ರೆ ಏನೋ ಒಂದು ತನ್ನ ಒಂದು ಯೋಚನೆ ಮೂಲಕ, ತನ್ನಲ್ಲಿರುವಂತಹ ಒಂದು ಕನಸಿನ ಮೂಲಕ ಮತ್ತೆ ಈ ಸಾಮಾಜಿಕವಾಗಿ ಪಕ್ಷದ ಮೂಲಕ ಒಂದು ಅಧಿಕಾರವನ್ನ ಪಡ್ಕೊಳ್ಬೇಕು ಅನ್ನುವಂತಹ ದೃಷ್ಟಿ ಇದ್ದೇ ಇದೆ. ಅದರ ಮೂಲಕ ಹೆಜ್ಜೆಯನ್ನು ಹಾಕ್ತಿರ್ತಕ್ಕಂತಹ ಪುತ್ತಿಲ್ರವರಿಗೆ, ಅಥವಾ ತಾನು ಈ ರೀತಿ ಏನು ಪುತ್ತಿಲ ಪರಿವಾರ ಅನ್ನುವಂತಹ ಸೇವಾ ಟ್ರಸ್ಟ್ನ ಮೂಲಕ ಹೆಜ್ಜೆ ಇಡುವುದಕ್ಕೂ ಕೂಡ ಇದು ಮುಳುವಾಗ್ತದೆ. ಸೊ ಒಂದು ಯೋಚನೆಯನ್ನು ಮಾಡಬೇಕಿತ್ತು. ಈ ರೀತಿಯ ಕಾಲ್ಗಳನ್ನ, ರೆಕಾರ್ಡ್ಗಳನ್ನ ಇಡೀ ನಾವು ಸೋಷಿಯಲ್ ಮೀಡಿಯಾಗಳಲ್ಲಿ ಹಂಚುವುದಕ್ಕಿಂತ ಮುಂಚಿತವಾಗಿ ಇದೇ ಅವರಿಂದಾಗಿಯೇ ನನ್ನ ಹೆಸರುಗಳು ಒಂದಷ್ಟು ಒಳ್ಳೆಯ ಮಟ್ಟಿನಲ್ಲಿ ಇದೆ. ಹೆಸರನ್ನ ಹಾಳು ಮಾಡೋದಕ್ಕಿಂತ ಮೊದಲು ಹೆಸರನ್ನ ಗಳಿಸಿಕೊಳ್ಳೋದಕ್ಕೆ ಎಷ್ಟು ಕಷ್ಟಗಳಿದೆ ಅಂತ ಹೇಳುವಂಥದ್ದು ಗೊತ್ತಿದೆ. ಸೊ ಎಲ್ಲರೂ ಜೊತೆಯಾಗಿ ಸೇರಿ ಒಳ್ಳೆ ರೀತಿಯಲ್ಲಿ ಹೆಜ್ಜೆಯನ್ನು ಹಾಕಬೇಕು. ಸಹಸ್ರ ಸಹಸ್ರಾರು ಮಂದಿ ಅರುಣ್ ಕುಮಾರ್ ಪುತ್ತಿಲ ಬಂಧುಗಳು ಬಂದಿರುವಂಥದ್ದು ಅಥವಾ ಅರುಣ್ ಕುಮಾರ್ ಪುತ್ತಿಲ ಅಭಿಮಾನಿಗಳು ಅರುಣ್ ಪುತ್ತಿಲರವರ ಜೊತೆಗಿರುವಂಥದ್ದು ಹಣದ ಅಪೇಕ್ಷೆ, ಅಧಿಕಾರದ ಅಪೇಕ್ಷೆ ಅಥವಾ ಇನ್ನೇನು ನಮಗೆ ಅವರಿಂದಾಗಿ ಲಾಭ ಸ್ವಂತ ವಿಚಾರಕ್ಕೆ ಆಗ್ತದೆ ಅಂತ ಹೇಳುವ ಕಾರಣಕ್ಕೆ ಬೇಕಾಗಿ ಅರುಣ್ ಕುಮಾರ್ ಪುತ್ತಿಲ ಅಭಿಮಾನಿಗಳು ಅರುಣ್ ಕುಮಾರ್ ಪುತ್ತಿಲರವರ ಜೊತೆಗೆ ಇದ್ದಂತದ್ದು ಅಲ್ಲ, ಇರುವಂತದ್ದು ಅಲ್ಲ ಅನ್ನುವಂಥದ್ದು ನನ್ನ ಭಾವನೆ. ಯಾಕೆಂತ ಹೇಳಿದ್ರೆ ಅವ್ರು ಮಾಡಿರುವಂತಹ ಒಳ್ಳೆ ಕೆಲಸಗಳಿಂದ ಪ್ರೇರಿತಗೊಂಡಿರ್ತಕ್ಕಂತಹ ಈ ಅಭಿಮಾನಿಗಳು ಅವರ ಮುಖಾಂತರವಾಗಿ ಪುತ್ತಿಲ ಪರಿವಾರ ಅನ್ನುವಂತಹ ವಿಚಾರವನ್ನ ಕಟ್ಟಿಕೊಂಡಂತಹದ್ದು. ಇಲ್ಲಿ ಪುತ್ತಿಲರವರ ಜೊತೆಗೆ ಯಾವುದೇ ಪಕ್ಷ ಇಲ್ಲದಿದ್ರು ಕೂಡ, ಯಾವುದೇ ಒಬ್ಬ ವ್ಯಕ್ತಿಗಳು ಇಲ್ಲದಿದ್ರು ಕೂಡ ನಾವು ಅಭಿಮಾನಿಗಳು ಇದ್ದೇವೆ ಅಂತ ಹೇಳೋದರ ಬಗ್ಗೆ ತೋರಿಸಿ ಕೊಟ್ಟಿರ್ತಕ್ಕಂತಹದ್ದು ಪುತ್ತಿಲ ಪರಿವಾರದ ಅಭಿಮಾನಿಗಳು. ಹಾಗಿರುವಾಗ ಈ ರೀತಿ ಒಬ್ಬ ವ್ಯಕ್ತಿ ಅಥವಾ ಒಂದಷ್ಟು ಜನ ವ್ಯಕ್ತಿಗಳು ಒಂದು ಕಡೆಯಲ್ಲಿ ನಿಂತು ಪುತ್ತಿಲ ಪರಿವಾರ ಅಥವಾ ಅರುಣ್ ಕುಮಾರ್ ಪುತ್ತಿಲರವರ ವಿರುದ್ಧವಾಗಿ ನಿಂತ್ರೆ ಒಂದಷ್ಟು ಅಭಿಮಾನಿ ಬಳಗಕ್ಕೆ ಈ ಒಂದು ಸಣ್ಣ ಪುಟ್ಟ ಬಳಗ ಕೆಂಗಣ್ಣಿಗೆ ಗುರು ಗುರಿ ಆಗ್ತಕ್ಕಂಥದ್ದು ಸರ್ವೇ ಸಾಮಾನ್ಯ. ಸೊ ಇಷ್ಟೇ ಈ ವಿಡಿಯೋದ ಉದ್ದೇಶ. ಎಲ್ಲರೂ ಒಳ್ಳೆ ರೀತಿಯಲ್ಲಿ ಹೆಜ್ಜೆಯನ್ನು ಹಾಕೋಣ ಅಷ್ಟೇ. ಅವರಿಗೆ ಅಲ್ಲೇ ಅಧಿಕಾರ ಸಿಕ್ಕುತ್ತಾ ಇಲ್ಲಿ ಸಿಗುತ್ತಾ ಅದೆಲ್ಲ ಮತ್ತೆ ಒಳ್ಳೆ ರೀತಿಯಲ್ಲಿ ಹೆಜ್ಜೆಯನ್ನು ಹಾಕಿ ಒಳ್ಳೆ ರೀತಿಯಲ್ಲಿ ಲೈಫನ್ನು ಲೀಡ್ ಮಾಡೋಣ ಅಷ್ಟೇ. ಪುತ್ತಿಲರವರಿಗೆ ಆ ಅವರ ಮೇಲೆ ನನಗೆ ಒಂದಷ್ಟು ಅಭಿಮಾನ ಇದೆ. ಧರ್ಮ ಧಾರ್ಮಿಕವಾಗಿ ಎಲ್ಲ ವಿಚಾರಗಳಲ್ಲಿ ಹೆಜ್ಜೆ ನೀಡ್ತಕ್ಕಂಥ ವ್ಯಕ್ತಿ. ಯಾಕೆಂತ ಹೇಳಿದ್ರೆ ಒಂದು ತೊಂದರೆಗಳು ಸಾಮಾಜಿಕವಾಗಿ ಕಟ್ಟಕಡೆಯ ವ್ಯಕ್ತಿಗಳಿಗೆ ಒಂದು ಸಮಸ್ಯೆಗಳು ಆಯ್ತು ಅಂತ ಹೇಳಿದಾಗ ಅವರ ಹೆಜ್ಜೆಯನ್ನಿಟ್ಟು ಮೊ ಅಂದ್ರೆ ಮೊದಲ ವ್ಯಕ್ತಿಯಾಗಿ ಬರ್ತಾರೆ ನೋಡಿ. ಆ ಒಂದು ವಿಚಾರಕ್ಕಾಗಿ ಆ ಪುತ್ತಿಲರವರಿಗೆ ನಾನು ಸಪೋರ್ಟ್ ಕೊಟ್ಟಿರೋ ಕೊಡ್ತಕ್ಕಂಥದ್ದು, ಅವರ ಪರವಾಗಿ ಇರುವಂತಹದ್ದು. ಹಾಗಾಗಿ ಬೇರೆ ಯಾವ ವಿಚಾರ ನಮಗೆ ಬೇಡ. ಪುತ್ತಿಲರ ಜೊತೆ ಯಾಕೆ ಇದ್ದೇವೆ ಅಂತ ಹೇಳಿದ್ರೆ ಅವರು ಸೋಷಿಯಲ್ ಆಗಿ ಕಷ್ಟದಲ್ಲಿರ್ತಕ್ಕಂಥವರ ಜೊತೆಗೆ ಇರುವ ಒಂದು ಕಾರಣದಿಂದ. ಸೊ ನೋಡಿ ಏನಾಗುತ್ತೆ ಅಂತ. ಎಲ್ಲ ಒಳ್ಳೇದಾಗ್ಲಿ, ಚೆನ್ನಾಗಿ ನಡೀಲಿ. ನಮಸ್ತೆ.